ಈ ಸ್ಥಾನದಲ್ಲಿ ಇವತ್ತಿನ ದಿನ ಈ ಜಾಗದಲ್ಲಿ ನಿಲ್ಲಬೇಕಾದ್ರೆ ವಿದ್ಯಾರ್ಥಿಗಳೇ, ಈ ಒಂದು ಸ್ಥಾನದಲ್ಲಿ ಇವತ್ತು ಈ ಜಾಗದಲ್ಲಿ ನಾನು ನಿಲ್ಲಿಸಬೇಕಾದ್ರೆ ನಿಮ್ಮ ವಿದ್ಯಾಸಂಸ್ಥೆಗಳ ಮಾಲೀಕರಾದಂಥ ನರಸಿಂಹರೆಡ್ಡಣ್ಣವರು ನನಗೆ ಒಬ್ಬ ಗುರುಗಳು. ನಾನು PUCಯಲ್ಲಿ ನಾನು ಒಂದು ರ್ಯಾಂಕ್ ಪಡೆದಾಗ, ಟೈಪಿಂಗ್ ರ್ಯಾಂಕ್ ಪಡೆದಾಗ, ನಾನು ಒಂದು ಕಂಪ್ಯೂಟರ್ನ ಕಲಿಬೇಕಾದ್ರೆ ಇವತ್ತು ಅವ್ರು ಕೊಟ್ಟಂಥ ಒಂದು ಸಹಾಯ ಸಹಕಾರದಿಂದ ನಾನು ಒಂದು ISO ಕಂಪ್ನಿಯಲ್ಲಿ, ಒಂದು ಖಾಸಗಿ ಕಂಪ್ನಿಯಲ್ಲಿ ಒಂದು 14 ವರ್ಷ ಕೆಲಸ ಮಾಡಿ ನನ್ನ ಜೀವನ ಮಾಡೋಕ್ಕೆ ಸಾರ್ಥಕ ಆಯಿತು. ಮತ್ತು ಇನ್ನೊಂದು ಏನು 80 ವರ್ಷಗಳಲ್ಲಿ ಕಳೆದಂಥ ಒಂದು ರಥಯಾತ್ರೆ ಇವತ್ತು ಯರಕೋಟೆ ಒಂದು ಯಾತ್ರಾ ಸ್ಥಳ ಆಗಿದೆ. ನಾನು ಒಂದು ವಿದ್ಯಾರ್ಥಿ ಮಟ್ಟದಿಂದ 7ನೇ ತರಗತಿಯಿಂದ ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ಗ್ರಾಮ ಸ್ವರಾಜ್ಯವನ್ನು ಮಾಡಬೇಕಂತ ಏನು ಆವತ್ತಿನ ದಿನಗಳಲ್ಲಿ ನನಗೆ ಒಂದು ಹಳ್ಳಿ ಬಗ್ಗೆ ವಿದ್ಯಾರ್ಥಿ ನಮ್ಮ ಟೀಚರ್ ಫೋನ್ ಇದು ಪಾಠ ಮಾಡುವಾಗ ನಾನು ಆ ಪಾಠದ ಕಡೆ ಗಮನ ಕೊಡೋದನ್ನು ಬಿಟ್ಟು ನಾನು ಪ್ರಾಕ್ಟಿಕಲ್ ಆಗಿ ಈ ಊರ 93 7ನೇ ತರಗತಿಯಿಂದ ನಾನು 32 ವರ್ಷಗಳ ಕಾಲ ಯರಕೋಟೆಯಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳಲ್ಲಿ ನಾನು ಸೇವೆ ಮಾಡಿದ್ದೀನಿ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನೇರವಾಗಿ 2014ರಿಂದ ಏನು ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ನಾನು ಒಂದು ಪ್ರಯೋಗ ರೀತಿಯಲ್ಲಿ ಕೇವಲ 5 ವರ್ಷದಲ್ಲಿ 50 ವರ್ಷಗಳಲ್ಲಿ ಕಾಣದೇ ಇರುವಂಥ ಕೆಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಇಡೀ ಒಂದು ರಾಜ್ಯಕ್ಕೆ ಮಾದರಿಯಾಗಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು 2014ರಿಂದ 2025 ಇಲ್ಲಿವರೆಗೂ ನಾನು ಮನವಿ ಪತ್ರಗಳನ್ನು ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಲಿಲ್ಲ. ಈ ವಿಚಾರವನ್ನು ಸಾರ್ವಜನಿಕವಾಗಿ ಸರ್ಕಾರಕ್ಕೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತ ಒಂದು ಗುರಿಯಿಂದ ಮತ್ತು ಏನು ಯರಕೋಟೆ ಒಂದು ಯಾತ್ರಾ ಸ್ಥಳ ಆಗಿತ್ತು, ರಾಜ್ಯದ ಮೂಲೆ ಮೂಲೆಗಳಿಂದ ಅತಿ ಹೆಚ್ಚಿನ ಪ್ರವಾಸಿಗರು ಬರ್ತಾ ಇತ್ತು. ಆ ಪ್ರವಾಸಿಗರಿಗಾಗಿ ತಂಗುದಾಣಗಳ ಮೂಲ ಸೌಲಭ್ಯಗಳು ಸರ್ಕಾರದಿಂದ ಒಂದು ವಿಶೇಷ ಪ್ಯಾಕೇಜ್ ರೀತಿಯಲ್ಲಿ ಕೊಡಬೇಕು. ಅದು ಒಂದು ಇಡೀ ಒಂದು ರಾಜ್ಯಕ್ಕೆ, ದೇಶಕ್ಕೆ, ಆ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿ ಆಗ್ತಾ ಇದೆ. ಇದನ್ನು ಮಾಡಬೇಕು ಅಂತ ಈ ಎರಡೂ ಕಾರಣಕ್ಕಾಗಿ ನಾನು ಇವತ್ತು ಚಾಲನೆ ಮಾಡ್ತಾ ಇದ್ದೀನಿ. ಇವತ್ತು ನಮಗೆ ತುಂಬ ಖುಷಿ ಆಯಿತು. ಇವತ್ತು ಗ್ರಾಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಬೆಂಬಲ ಕೊಟ್ಟಿಲ್ಲ, ಆದರೆ ಆವತ್ತು ನನಗೆ ಇವರು ಕೊಟ್ಟಂಥ ಒಂದು ಸಹಾಯದಿಂದ ಇವತ್ತು ಏನು ಇವತ್ತು ಕೇಂದ್ರ, ರಾಜ್ಯ, ಸ್ಥಳೀಯ ಸರ್ಕಾರಗಳು ಏನು ಅನುದಾನಗಳ ಬರ್ತಾ ಇದೆಯೋ ಅಲ್ಲಿ ಸ್ಥಳೀಯವಾಗಿ ಆಯ್ಕೆಯಾಗುವಂಥ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಇವತ್ತು ಎಲ್ಲ ಯೋಜನೆಗಳನ್ನು ಉಪಯೋಗಿಸಿಕೊಂಡು ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ಪ್ರತಿಯೊಂದು ಗ್ರಾಮದಲ್ಲೂ ಇವರಿಂದ ಸುಲಭ ಸಾಧ್ಯ ಆಗ್ತದೆ. ಇವತ್ತು ರಾಜ್ಯದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಏನು ಒಬ್ಬ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ. ಆ ಅಧಿಕಾರಿಗಳು ಪಂಚಾಯತಿಯಿಂದ ಆಯ್ಕೆ ಏನು ಗ್ರಾಮಗಳಲ್ಲಿ ಆಯ್ಕೆ ಆಗುವ ಬರುವಂತ ಒಬ್ಬ ಸದಸ್ಯರಿಗೆ ಆ ಯೋಜನೆ ಬಗ್ಗೆ ಗೊತ್ತಾಗಿರಲ್ಲ. ಈ ಒಬ್ಬ ಪ್ರಾಮಾಣಿಕವಾಗಿ ಆ PDO ಅಧಿಕಾರಿಗಳು ಕೆಲಸ ಮಾಡಿದ್ದೇ ಆದ್ರೆ ಆ ಕೆಲಸಕ್ಕೆ ತಕ್ಕಂತೆ ಒಬ್ಬ ಸ್ಥಳೀಯ ಒಂದು ಏನು ಗ್ರಾಮ ಪಂಚಾಯತ್ ಸದಸ್ಯರು ಕೆಲಸ ಮಾಡಿದ್ದೇ ಆದ್ರೆ ಕೇವಲ ವರ್ಷಾನುಗಟ್ಟಲೆ 50 ವರ್ಷ 60 ವರ್ಷ ಬೇಕಾಗಿಲ್ಲ. ಇವತ್ತಿನ ಯೋಜನೆಗಳಲ್ಲಿ ಪ್ರತಿಯೊಂದು ಗ್ರಾಮನ ಅವರ ಮುಖಾಂತರ ಮಹಾತ್ಮ ಗಾಂಧೀಜಿಯವರ ಕಂಡಂತ ಒಂದು ಕನಸು ಗ್ರಾಮ ಸ್ವರಾಜ್ಯವನ್ನ ಮಾಡಬಹುದು ಅಂತ ನನ್ನ ಅನುಭವದ ಮಾತು ಇದು. ಇದು ಸುಳ್ಳು ಅಂತ ಹೇಳಿದ್ರೆ ಒಂದು ಗ್ರಾಮ ಅಭಿವೃದ್ಧಿಗೆ ಕೊಡ್ಲಿ, ನಾಳೆನೇ ಒಂದು ಏನು ಒಂದು ಸಮಯ ದಿನ ಮತ್ತು ಸಮಯ ಮಾಡಲಿ. ನಾನು ಕೇವಲ 5 ವರ್ಷ, 5 ವರ್ಷದಲ್ಲಿ 50 ವರ್ಷಗಳಲ್ಲಿ ಕಾಣದೇ ಇರುವಂಥ ಒಂದು ಗ್ರಾಮ ಸ್ವರಾಜ್ಯವನ್ನ ಇಡೀ ರಾಜ್ಯಕ್ಕೆ ಒಂದು ಕೊಡುಗೆಯಾಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಈ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಒಬ್ಬ ಉನ್ನತ ವಿದ್ಯಾಭ್ಯಾಸವನ್ನು ಕಲ್ಕೊಂಡ ಒಬ್ಬ ಯುವಕ, ಆ ನೋವು ನನಗಿದೆ. ನಾನು ಇವತ್ತು 30 ವರ್ಷ ನನ್ನ ವಿದ್ಯೆ ಕಡೆ ನಾನು ಗಮನ ಕೊಟ್ಟಿದ್ರೆ ನಾನು ಒಬ್ಬ ಜಿಲ್ಲಾಧಿಕಾರಿ ಆಗ್ತಾ ಇದ್ದೆ, ಇಲ್ಲ ಒಂದು ವ್ಯಾಪಾರ ಮಾಡ್ಕೊಳ್ತಾ ಇದ್ರೆ ನಾನು ಒಬ್ಬ ಹಣವಂತನಾಗ್ತಾ ಇದ್ದೆ. ಈ ಎರಡೂ ನೋವಿದೆ. ಅದು ಯಾರು ಇವತ್ತು ನನಗೆ ಒಂದು PDO Murugamalla PDO ಅವರು ಮಾಡ್ತಾ ಇರುವಂಥ ಕುತಂತ್ರಗಳಿಗೆ ಇವತ್ತು ನನ್ನ ಜೊತೆ ಜನ ಬರಲಿಲ್ಲ, ಅವ್ರಿಗೆ ಮನಸ್ಸಿದ್ರು ಬರ್ತಾ ಇಲ್ಲ. ಇಷ್ಟೊಂದು ಹೇಳೋಕ್ ಹೋದ್ರೆ ಇನ್ನ ಗಂಟೆಗಳ ಹೋಗುತ್ತೆ. ಇಷ್ಟೆಲ್ಲ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.